ಅವ್ರು ಬರೋಣ ಒಂದು ಹೊಡ್ಕೋಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತಿನ ದಿನ ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರ ಕುರಿತು ಒಂದು ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ, ಅದೇ ರೀತಿಯಾಗಿ ಸಂಬಂಧಿಸಿದ ಕೃಷಿ ಸಚಿವರಿಗೂ ಹಾಗೂ ಕೃಷಿ ಆಯುಕ್ತರಿಗೂ, ಅದೇ ತರನಾಗಿ ತೋಟಗಾರಿಕಾ ಆಯುಕ್ತರಿಗೂ ಮತ್ತು ಸಚಿವರಿಗೂ, ಇನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಈ ಮೂಲಕ ಮನವಿಯನ್ನು ಸಲ್ಲಿಸಿ ಹಲವಾರು ಬೇಡಿಕೆಗಳನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಸ್ಬೇಕಂತೇಳಿ ಇವತ್ತಿನ ದಿನ ಮನವಿ ಸಲ್ಲಿಸಲಕ್ಕ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಆಗಮಿಸಿದ್ದೇವೆ. ಅದರಲ್ಲಿ ಈಗ ನಾನು ಮನವಿ ಪತ್ರವನ್ನು ಓದಿ ಹೇಳ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿ, ವಿಜಯಪುರ. ವಿಷಯ: ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆ ಬಗೆಹರಿಸುವ ಕುರಿತು. ಮಾನ್ಯರೇ, ಇಡೀ ಕರ್ನಾಟಕದಲ್ಲಿ ಅಂದಾಜು 1 ಲಕ್ಷ ಎಕರೆ ದ್ರಾಕ್ಷಿ ಬೆಳೆಯಲಾಗುತ್ತದೆ. ಅದರಲ್ಲಿ ಶೇಕಡ 70ರಷ್ಟು ದ್ರಾಕ್ಷಿ ವಿಜಯಪುರ ಜಿಲ್ಲೆಯಲ್ಲೇ ಬೆಳೀತಾ ಇದ್ದು, ಅದನ್ನು ನಂಬಿ ಸುಮಾರು 15ರಿಂದ 20 ಸಾವಿರ ರೈತರು ವಿಜಯಪುರ ಜಿಲ್ಲೆಯಲ್ಲಿ ಕುಟುಂಬಗಳು ಜೀವನ ನಡೆಸ್ತಾ ಇದೆ. ಅದೇ ತರವಾಗಿ ಸಾವಿರಾರು ರೈತ ಕಾರ್ಮಿಕರು ಕೂಡ ಇದನ್ನೇ ನಂಬಿಕೊಂಡು ಇವತ್ತಿನ ದಿನ ಬದುಕು ಸಾಗಿಸಿದ್ದಾರೆ. ಆದರೆ ದಲ್ಲಾಳಿಗಳ ಹಾವಳಿ, ಮಾರುಕಟ್ಟೆಯ ಕೊರತೆ, ಕೋಲ್ಡ್ ಸ್ಟೋರೇಜ್ ಕೊರತೆ, ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಖರ್ಚು, ಕೂಲಿಗಳ ಪಗಾರ, ಔಷಧ, ಗೊಬ್ಬರ ಹಾಗೂ ಇನ್ನಿತರ ಖರ್ಚು 10 ಪಟ್ಟು ಹೆಚ್ಚಾಗಿವೆ. ಇವುಗಳಿಂದ ಗೆದ್ದು ಬಂದರೆ ರೋಗ ಮತ್ತು ಸರಿಯಾದ ಬೆಲೆ ಸಿಗಲಾರದೆ ಅನೇಕ ರೈತರು ಇವತ್ತಿನ ದಿನ ಆತ್ಮಹತ್ಯೆ ಮಾಡಿಕೊಳ್ಳೋದು ಕೂಡ ನಾವು ನೋಡಬಹುದಾಗಿದೆ. ಕಳೆದ ತಿಂಗಳು ಸುರಿದಿರುವ ಅತಿ ಹೆಚ್ಚು ಮಳೆಯಿಂದಾಗಿ ಅನೇಕ ರೈತರ ಜಮೀನುಗಳಲ್ಲಿ ನೀರು ನಿಂತು ಸಂಪೂರ್ಣ ಬೆಳೆ ನಷ್ಟಗೊಂಡು ಅನೇಕ ನಷ್ಟ ರೀತಿ ಉಂಟಾಗಿದೆ. ಅದರಲ್ಲಿ ಕೂಡ ಇದನ್ನು ಮನಗಂಡು ಮಾನ್ಯ ಜಿಲ್ಲಾಡಳಿತ ವಿಶೇಷವಾದಂತಹ ವಿಮೆಯ ಜೊತೆಗೆ ಸರ್ಕಾರದಿಂದ ಬಿಡುಗಡೆ ಮಾಡುವಂತಹ ಪರಿಹಾರ ಕೂಡ, ಅಂದ್ರೆ NDRF ಮತ್ತು SDRF guidelines ಪ್ರಕಾರ ಪರಿಹಾರ ಕೂಡ ನೀಡಬೇಕಂತೇಳಿ ಈ ಮೂಲಕ ಅವರಲ್ಲಿ ಆಗ್ರಹಿಸ್ತಾ ಇದ್ದೇವೆ. ದ್ರಾಕ್ಷಿ ಬೆಳೆಗಾರರ ಪ್ರಮುಖ ಬೇಡಿಕೆಗಳು ಈ ರೀತಿ ಇದಾವೆ. 2024 ಮತ್ತು 25ನೇ ಸಾಲಿನ ದ್ರಾಕ್ಷಿ ಅವಧಿ ಈಗಾಗಲೇ ಮುಗಿದ್ರೂ ಕೂಡ ಇಲ್ಲಿವರೆಗೆ ಆ ವಿಮೆ ಹಣ ಜಮಾ ಆಗಿಲ್ಲ. ಆದಷ್ಟು ಬೇಗನೆ ಆ ವಿಮೆ ಹಣವನ್ನು ಜಮಾ ಮಾಡಿಸಬೇಕು. ದ್ರಾಕ್ಷಿಗೆ ಸಂಬಂಧಿಸಿದಂತೆ ವಿಮಾ ಕಂಪನಿಯ ಕಚೇರಿ ಬೆಂಗಳೂರಲ್ಲಿ ಇರುವುದರಿಂದ ವಿಜಯಪುರ ಜಿಲ್ಲೆ ಹಾಗೂ ಸುತ್ತಮುತ್ತಲಿನ ರೈತರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅದನ್ನ ಆ ಕಚೇರಿನ ವಿಜಯಪುರದಲ್ಲಿ ಕೂಡ ಪ್ರಾರಂಭ ಮಾಡ್ಬೇಕಂತೇಳಿ ಒಂದು ವಿಚಾರ. ಇನ್ನು 2025-26ನೇ ಸಾಲಿನಲ್ಲಿ ಈ ಅತ್ಯಂತ ಹೆಚ್ಚಿನ ಮಳೆಯಿಂದಾಗಿ, ಅದೇ ರೀತಿಯಾಗಿ ವಾತಾವರಣದ ಅನಾನುಕೂಲದಿಂದಾಗಿ ದ್ರಾಕ್ಷಿ ಬೆಳೆಯುವುದು ಅನಾನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಜಂಟಿ ಸಮೀಕ್ಷೆ ಕೈಗೊಂಡು ಆದಷ್ಟು ಬೇಗನೆ ಅದಕ್ಕೂ ಕೂಡ ನಷ್ಟ ಪರಿಹಾರವನ್ನು ಕೊಡ್ಬೇಕಂತೇಳಿ ಒಂದು ಆಗ್ರಹ ಮಾಡ್ತಾ ಇದೀವಿ. ಇನ್ನು ದ್ರಾಕ್ಷಿಗೆ ಹವಾಮಾನ ಆಧಾರಿತ ವಿಮೆ ಇರುವುದರಿಂದ ಇದರಲ್ಲಿ ಕೂಡ ಹಲವಾರು ಗಣ್ಯ ವ್ಯಕ್ತಿಗಳು, ಅದೇ ರೀತಿಯಾಗಿ ರಾಜಕಾರಣಿಗಳ ಒಂದು ಷಡ್ಯಂತ್ರದಿಂದ ಕೆಲವು ಭಾಗಗಳಲ್ಲಿ ಹೆಚ್ಚು ವಿಮೆ ಬಂದರೆ ಇನ್ನು ಕೆಲವಿಗೆ ಕೇವಲ ಎಕರೆಗೆ 25,000 ರೂಪಾಯಿದಂತೆ ಆ ಮಾಡಿದ ಖರ್ಚೆಲ್ಲ ತುಂಬಿದಂತ ಹಣ ಕೂಡ ಬರಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದನ್ನ ಸರಿಪಡಿಸ್ಬೇಕಂತೇಳಿ ಮಾನ್ಯ ಜಿಲ್ಲಾಡಳಿತಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ.
ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 10ರಿಂದ 15 ಸಾವಿರ ಜನ ರೈತರು ಈಗಾಗಲೇ ಈ ದ್ರಾಕ್ಷಿಯನ್ನು ಬೆಳೀತಾ ಇದ್ರಿಂದ ಅಲ್ಲಿ ಕೋಲ್ಡ್ ಸ್ಟೋರೇಜ್ ಕೊರತೆ ಸಾಕಷ್ಟಿದೆ. ಇದರಿಂದಾಗಿ ಮಾರುಕಟ್ಟೆಗೆ ನಾವು ಅಂದ್ರೆ ಕೋಲ್ಡ್ ಸ್ಟೋರೇಜ್ ಸ್ಟಾಕ್ ಮಾಡಲಾರ್ದೆ ಇದನ್ನ ನೆರೆಯ ತಾಸ್ಗಾಂವ್ ಮಹಾರಾಷ್ಟ್ರಕ್ಕೆ ನಾವು ಮಾರಾಟ ಮಾಡುವಂತ ಸಂದರ್ಭದಲ್ಲಿ ರೇಟ್ ಸಿಗ್ಲಾರ್ದೆ ಸಾಕಷ್ಟು ರೈತರು ಕೂಡ ನಷ್ಟ ಆಗ್ತಾ ಇದೀವಿ. ಆ ನಿಟ್ಟಿನೊಳಗ ವಿಜಯಪುರ ಜಿಲ್ಲೆಯಲ್ಲಿ ಅನುಕೂಲಕ್ಕೆ ಅನುಗುಣವಾಗಿ ಆ ಸ್ಟೋರೇಜ್ಗಳನ್ನು ಮಾಡ್ಬೇಕಂತ ಹೇಳಿ ಈ ಮೂಲಕ ಆಗ್ರಹ ಮಾಡ್ತಾ ಇದೀವಿ. ಇನ್ನು ಕಳೆದ 4-5 ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲೆಯಲ್ಲಿ ಕೋಲ್ಡ್ ಸ್ಟೋರೇಜ್ಗಾಗಿ ಭೂಮಿ ಪೂಜೆ ಮಾಡಿ ಅದಕ್ಕಾಗಿ ವಿಶೇಷ ಅನುದಾನವೂ ಕೂಡ ಮೀಸಲಾಗಿಡಲಾಗಿತ್ತು. ಅದು ಕೂಡ ಇಲ್ಲಿವರೆಗೆ ಚಾಲ್ತಿ ಆಗಿಲ್ಲ. ಆದಷ್ಟು ಬೇಗನೆ ಆ ಕೋಲ್ಡ್ ಸರ್ಕಾರದಿಂದ ಕೋಲ್ಡ್ ಸ್ಟೋರೇಜ್ ಕೂಡ ನಿರ್ಮಾಣ ಆಗಬೇಕು. ಇನ್ನು ವೈನ್ ಪಾರ್ಕ್ ಅಂತೇಳಿ ಅದಕ್ಕಾಗಿ ಇಟ್ಟಂಗಿಹಾಳದಲ್ಲಿ ಭೂಮಿಯನ್ನು ಮೀಸಲಿಟ್ಟು ಅದಕ್ಕಾಗಿ ವಿಶೇಷವಾದಂಥ ಸುಮಾರು ನೂರಾರು ಕೋಟಿ ರೂಪಾಯಿ ಅನುದಾನ ಇಟ್ಟರು, ಅದು ಕೂಡ ಇಲ್ಲಿವರೆಗೆ ಪ್ರಾರಂಭ ಆಗಿಲ್ಲ. ಆ ನಿಟ್ಟಿನೊಳಗ ಈ ವೈನ್ ಪಾರ್ಕ್ ಅನ್ನು ಕೂಡ ಆದಷ್ಟು ಬೇಗನೆ ಪ್ರಾರಂಭ ಮಾಡ್ಬೇಕಂತೇಳಿ ಸಮಸ್ತ ದ್ರಾಕ್ಷಿ ಬೆಳೆಗಾರರ ಪರವಾಗಿ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ. ಇನ್ನು ವಿಜಯಪುರದ APMCಯಲ್ಲಿ ಈ ದ್ರಾಕ್ಷಿ ಅಂದ್ರೆ ಮನುಕನ್ನ ಖರೀದಿ ಮಾಡುವಂತ ಟೆಂಡರ್ ನಡೀತಾ ಇತ್ತು, ಅದು ಕೂಡ ಇವತ್ತಿನ ದಿನ ಬಂದಾಗೈತೆ. ಆದಷ್ಟು ಬೇಗನೆ ಅದು ಪುನರ್ ಪ್ರಾರಂಭ ಆಗಬೇಕು ಮತ್ತು ಸರ್ಕಾರದ APMC ಅಡಿಯಲ್ಲಿ ಆಯ್ತಪ್ಪ ಅಂತಂದ್ರೆ ದಲ್ಲಾಳಿಗಳ ಹಾವಳಿಯನ್ನು ತಪ್ಪಿಸಿ ಅತ್ಯಂತ ಉನ್ನತವಾದಂಥ ಒಂದು ಬೆಲೆಯನ್ನು ಪಡೆದು ನಮ್ಮ ರೈತರು ಲಾಭದ ರೀತಿ ಕಂಡುಕೊಳ್ಳೋಕೆ ಅನುಕೂಲ ಆಗ್ತದೆ. ಆದಷ್ಟು ಬೇಗನೆ ಆ APMC ಅಡಿಯಲ್ಲಿ ಈ ಒಂದು ದ್ರಾಕ್ಷಿ ಬೆಳೆಯನ್ನ ಖರೀದಿ ಮಾಡ್ಬೇಕಂತೇಳಿ ಒಂದು ಕೇಳ್ತಾ ಇದ್ದೀನಿ. ಇನ್ನ ದ್ರಾಕ್ಷಿ ಬೆಳೆಯನ್ನು ವಿಮೆಯನ್ನು ತುಂಬಿರ್ತಾರ, ಆದ್ರೆ ಹೊಲದಾಗ ದ್ರಾಕ್ಷಿನೇ ಇರಂಗಿಲ್ಲ. ಅವ್ರು ಏನ್ ಮಾಡಕತ್ತಾರ ಈಗ ಸರ್ ತಮ್ಮ ಗಮನಕ್ಕಿರ್ಬೋದು, ಹಿಂದೆ ಒಂದು ಬ್ಯಾನರ್ ಕಟ್ಟಿ ಅದನ್ನ ಫೋಟೋ ಹೊಡೆದು ದ್ರಾಕ್ಷಿ ವಿಮೆ ಐತೆ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ದೋಚುವಂತ ಒಂದಿಷ್ಟು ದಲ್ಲಾಳಿಗಳು ಮಧ್ಯವರ್ತಿಗಳು ಇದರಲ್ಲಿ ಆಗ್ಯಾರ. ಅದಕ್ಕೆ ಅದನ್ನು ಕೂಡ ತಪ್ಪಿಸ್ಬೇಕು. ಇದರಿಂದಾಗಿ ನೈಜ ದ್ರಾಕ್ಷಿ ಬೆಳೆಗಾರರಿಗೆ ನಷ್ಟ ಆಗ್ಲಕತ್ತದ. ಅದಕ್ಕೆ ಆದಷ್ಟು ಬೇಗನೆ ಈ ಏನ ದ್ರಾಕ್ಷಿ ಇರ್ಲಾರ್ದೆ ಡೂಪ್ಲಿಕೇಟ್ GPS ಮಾಡ್ತಾ ಇದ್ರಲ್ಲ ಅವರಿಗೂ ಕೂಡ ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅವರನ್ನು ಕೂಡ ಆಗ್ರಹ ಮಾಡ್ತಾ ಇದ್ದೀನಿ. ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ನಕಲಿ ಬೀಜ, ಗೊಬ್ಬರ, ಔಷಧ ಮಾರಾಟಗಳು ಎಗ್ಗಿಲ್ಲದೆ ನಡೀತಾ ಇದೆ. ಇದನ್ನ ಅತ್ಯಂತ ಎಚ್ಚರಿಕೆಯಿಂದ ನೋಡಬೇಕಾದಂಥ ವಿಜಿಲೆನ್ಸ್ ಅಂದ್ರೆ ಜಾರಿ ದಳ ಕೂಡ ಚಿರನಿದ್ರೆಯಲ್ಲಿ ಇವತ್ತಿನ ದಿನ ನೋಡಬಹುದಾಗಿದೆ. ನಾವು ಕೃಷಿ ಇಲಾಖೆ ಈ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ವಿಜಯಪುರ ಜಿಲ್ಲೆಯಲ್ಲಿ ನೆರೆ ಮಹಾರಾಷ್ಟ್ರ ಮತ್ತು ಆಂಧ್ರದಿಂದ ಸಾಕಷ್ಟು ಡೂಪ್ಲಿಕೇಟ್ ಬೀಜ, ಗೊಬ್ಬರ, ಔಷಧಗಳು ಮಾರಾಟ ಆಗ್ತಾ ಇದಾವೆ. ಅದನ್ನೆಲ್ಲ ನೋಡಿ ಕೂಡ ಇವತ್ತಿನ ದಿನ ಇಲಾಖೆ ಕಣ್ಣು ಮುಚ್ಚಿಕೊಳ್ತದೆ. ಆದಷ್ಟು ಬೇಗನೆ ಕೃಷಿ ಇಲಾಖೆಯ ಜಾರಿ ನಿರ್ದೇಶಕ ದಳದವರು ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ನೆರೆ ಮಹಾರಾಷ್ಟ್ರದಿಂದ ಆಗಮಿಸುವಂತ ಡೂಪ್ಲಿಕೇಟ್ ಏನು ಔಷಧ ಗೊಬ್ಬರ ಅದಾವಲ್ಲ ಅದ್ರ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿ ವಹಿಸಬೇಕು. ಇದರಿಂದಾಗಿ ದ್ರಾಕ್ಷಿಯಲ್ಲಿ ಅಂದ್ರೆ ಕಡಿಮೆ ರೇಟ್ನಾಗ ತಂದವ್ರು ಅಂದ್ರೆ ಹೆಚ್ಚಿನ ರೇಟಿಗೆ ಮಾರಾಟ ಮಾಡೋದ್ರಿಂದ ರೈತರಿಗೆ ಸಾಕಷ್ಟು ಅನಾನುಕೂಲಗಳಾಗಿ ನಷ್ಟ ಉಂಟಾಗ್ತದ. ಆದಷ್ಟು ಬೇಗನೆ ಅದನ್ನು ಕೂಡ ಇವತ್ತಿನ ದಿನ ಈ ಎಲ್ಲ ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರ ಸಮಸ್ಯೆಗಳನ್ನು ಕುರಿತು ಈಗಾಗಲೇ ನಾವು ಈ ಒಂದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ತೋಟಗಾರಿಕಾ ಸಚಿವರಿಗೆ, ಕೃಷಿ ಆಯುಕ್ತರಿಗೆ, ತೋಟಗಾರಿಕಾ ಆಯುಕ್ತರಿಗೆ, ಅದೇ ರೀತಿಯಾಗಿ ನಮ್ಮ DD ತೋಟಗಾರಿಕಾ DD ಅವರಿಗೆ ಹಾಗೂ ಜಂಟಿ ಕೃಷಿ ನಿರ್ದೇಶಕರಿಗೆ ಈ ಮನವಿಯನ್ನ ಕಳಿಸೋದ್ರ ಮುಖಾಂತರ ಅತ್ಯಂತ ಕಟ್ಟುನಿಟ್ಟಾಗಿ ಈ ಕೆಳಗಿನ ಎಲ್ಲ ಬೇಡಿಕೆಗಳನ್ನು ಆದಷ್ಟು ಬೇಗನೆ ಈಡೇರಿಸಬೇಕಂತೇಳಿ ಸಮಸ್ತ ರೈತ ಬಾಂಧವರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಸಾಕು, ಭಾಳ ಮಂದಿ ಬೇಡ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರ ಸಮಸ್ಯೆ ಕುರಿತು ಹಲವಾರು ವಿಶೇಷ ಮನವಿ ಸಲ್ಲಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿ.